ಹಲೋ ಗೈಸ್, ಇವತ್ತಿನ ವಿಶೇಷ ಏನಪ್ಪ ಅಂದರೆ ನಾಡಿನ ಸಮಸ್ತ ಜನತೆಗೆ ಹನುಮ ಜಯಂತಿಯ ಶುಭಾಶಯಗಳು. ನಾನಿವತ್ತಿರೋ ಜಾಗ ನಮ್ಮ ಅವೆನ್ಯೂ ರೋಡಲ್ಲಿರೋ ಆಂಜನೇಯ ಸ್ವಾಮಿ ದೇವಸ್ಥಾನ. ಇದು ತುಂಬ ಹಳೆಯ ದೇವಸ್ಥಾನ ಅಂತಲೇ ಹೇಳ್ಬೋದು. ಕೆಂಪೇಗೌಡರ ಕಾಲಿಂದನೂ ಈ ದೇವಸ್ಥಾನ ಇದೆ. ಇನ್ನು ಈ ದೇವಸ್ಥಾನದಲ್ಲಿ ಮೂರು ದೇವತೆಗಳನ್ನ ನಾವು ನೋಡ್ಬೋದು. ಇನ್ನು ಈ ದೇವಸ್ಥಾನದ ಗೋಪುರ ಅಂತೂ ತುಂಬ ಎತ್ತರವಾಗಿ ನಿರ್ಮಾಣ ಮಾಡಿದ್ದಾರೆ. ಗೋಪುರದಲ್ಲಿ ಎಲ್ಲ ಥರ ದೇವತೆಗಳಿದ್ದಾವೆ. ಈ ಕಡೆ ಕಂಚಿಂದು ಸ್ತಂಭ ಮಾಡಿದ್ದಾರೆ. ಇನ್ನು ಒಳಗಡೆ ಇರೋ ದೇವರು ನಮ್ಮ ಆಂಜನೇಯ, ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಹಾಗೆ ಲಕ್ಷ್ಮೀನಾರಾಯಣ ಸ್ವಾಮಿ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ನಾನು ದೇವರೇ ಅಂತ ಕೈ ಮುಗಿದ್ಬಿಟ್ಟು ಹಂಗೆ ಆಶೀರ್ವಾದ ತಗೊಂಡು ಮುಂದೆ ಹೋದೆ ಗುರು. ಮೂರು ದೇವರು ಒಂದೇ ಕಡೆ ಇರೋ ಜಾಗದಲ್ಲಿ ಇದು ಒಂದು ಜಾಗ ಅಂತ ಹೇಳ್ಬೋದು. ನೋಡ್ಕೊಂಡ್ ಬರುವಾಗ ನನ್ನ ಕಣ್ಣಿಗೆ ಒಂದು ವಿಷಯ ಬಿತ್ತು ಗುರು, ಏನು ಅಂತ ತೋರಿಸ್ತೀನಿ ನೋಡಿ. ಆಗಿನ ನಮ್ಮ ಬೆಂಗಳೂರಿನ ಚಿತ್ರಗಳು, ಅದರ ಮೇಲೆ ಡೇಟ್ ಕೂಡ ಹಾಕಿದ್ದಾರೆ ನೋಡಿ, ಎಷ್ಟನೇ ಇಸ್ವಿದು ಅಂತ. ಸುಮಾರು ವರ್ಷಗಳ ಹಿಂದೆ ಯಾವ ಥರ ಇತ್ತು ಅಂತ ಇದರಲ್ಲೆಲ್ಲ ಫೋಟೋಗಳಿದೆ. ಆ್ಯಂಡ್ ಅವೆನ್ಯೂ ರೋಡ್ ನೋಡಿ ಯಾವ ಥರ ಇದೆ, ಮೈಸೂರು ಬ್ಯಾಂಕು ಎಲ್ಲ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಮೊದಲು ಹೆಂಗಿತ್ತು, ಈಗ ಹೆಂಗಿದೆ ನೋಡಿ ನಮ್ಮ ಬೆಂಗಳೂರು. ಇದು ಕೆಂಪೇಗೌಡರ ಕಾಲದ ಫೋಟೋ. ಇದು ಫೋಟೋ ಮೇಲೆ ಡೀಟೇಲ್ಸ್ ಬರೆದಿದ್ದಾರೆ. ಆಗ ನೋಡಿ ಆಂಜನೇಯ ಸ್ವಾಮಿ ದೇವಸ್ಥಾನ ಹೆಂಗಿದೆ, ಕೆಳಗಡೆ ಕಾಣ್ತಾ ಇರೋದು ಮೈಸೂರು ಬ್ಯಾಂಕು. ದೇವ್ರ ದರ್ಶನ ಆದಮೇಲೆ ನಾವು ಪ್ರಸಾದಕ್ಕೆ ಅಂತ ಹೊರಟು. ಪ್ರಸಾದ ಕೊಡ್ತಾರೆ, ತಿಂತಾ ಇದೀವಿ.
ಚೆನ್ನಾಗಿ ಊಟ ಮಾಡಿ ಊಟ ಮಾಡಿ ನೆಮ್ಮದಿಯಾಗಿ ನಿದ್ದೆ ಮಾಡಿ.
ನೋಡಿ ಫ್ರೆಂಡ್ಸ್, ಹೆಂಗ್ ತಿಂತಾ ಇದ್ದಾನೆ ನಾಯಿ ತಿಂದಂಗ್ ತಿಂತಾ ಇದ್ದಾನೆ ನೋಡಿ ಫ್ರೆಂಡ್.
ಎಲ್ರು ಊಟ ತರಾನೇ ತಿಂತಾವ್ರ.
ಇವ
ಪ್ರಸಾದ ಪ್ರಸಾದ ಥರ ತಿಂತೀವಿ.
ಅಲ್ಲ ಮಚ್ಚ, ಎಲ್ರು ಊಟದ ತರಾನೇ ತಿಂತಾರೆ, ಮತ್ತೆ ಹೆಂಗ್ ತಿಂತಾರೆ?
ಹೆಂಗ್ ತಿಂತಾರಪ್ಪ?
ಗೈಸ್, ಜನ ಅಂತೂ ತುಂಬ್ಕೊಂಬಿಟ್ಟಿದ್ರು, ಯಾಕಂದರೆ ಪ್ರಸಾದ ಅಷ್ಟು ಚೆನ್ನಾಗಿತ್ತು. ನಮ್ಮ ಹುಡುಗ ಅಂತೂ ಸೆಕೆಂಡ್ ರೌಂಡ್ ಸಿಗುತ್ತಾ ಅಂತ ಹತ್ತತ್ತಾಗೆ ನೋಡ್ತಾ ಇದ್ದ ಫ್ರೆಂಡ್ಸ್. ನೀವೇ ನೋಡ್ರಿ, ಎಲ್ಲ ಜನ ತುಂಬ್ಕೊಂಬಿಟ್ಟವ್ರೆ ನಮ್ಮ ರೋಡಲ್ಲಿ ಫುಲ್ಲು. ಲೈಟ್ ಕಡಿಮೆ ಕಾಣಲ್ಲ ಹುಡುಗ.
ನನ್ನ ಮಗನು ಈ ಲೋಫರ್ ನನ್ನ ಮಕ್ಳು ಇವ್ರಿಬ್ರು ಸೇರ್ಕೊಂಡು ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಎಲ್ಲ ದೇವಸ್ಥಾನದ ಒಳಗಡೆ ಹೋಗ್ತಾ ಇದೀವಿ.
ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮ ಹುಡುಗನ್ ಬೆಳೆಸಿ.
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
ಪ್ರಸಾದಕ್ಕೆ ಪ್ರಸಾದಕ್ಕೆ ಹೋಯ್ತಾಳೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ!
ಊಟ ಚೆನ್ನಾಗಿತ್ತು.
ಪ್ರಸಾದ ಆಲ್ರೆಡಿ ತಿಂದಿದ್ದೀವಿ.
ಇವಾಗ ಹೆಂಗ್ ತಿಂದ ಅಂದ್ರೆ ಹೇಳಕ್ಕಾಗಲ್ಲ.
ನೀನು ಹೇಳ ಹೇಳ್ಬೇಡ ನೀನು.
ಕ್ಲಾಸಲ್ಲಿ ಹೋಗಿ ನಿದ್ದೆ ಮಾಡೋದು ಒಂದೇ ಬಾಕಿ.
ಆ್ಯಕ್ಚುಲಿ ಲಾಸ್ಟ್ ಕ್ಲಾಸ್ ಐತೆ, ಹೋಯ್ತಾ ಇದೀವಿ, ಲೇಟ್ ಆಗೈತೆ. ಆದರೂ ದೇವರ ಆಶೀರ್ವಾದ ನಮ್ಮ ಮೇಲೆ ಇದೆ ಅಂತ ಅಂದ್ಕೊಂಡು ಜೈ ಶ್ರೀರಾಮ್,
ಮುಂದೆ ನೋಡೋಣ.
ಜೈ ಶ್ರೀರಾಮ್.
ಹ್ಯಾಪಿ ಬರ್ಡೇ ಆಂಜನೇಯ ಅಂತ ಅಂದ್ಕೊಂಡು ಹೋಯ್ತಾ ಇದ್ದೀವಿ.
Happy birthday, happy birthday Anjaneya.
ದೇವ್ರು ನಿಂಗೆ ಒಳ್ಳೇದು ಮಾಡ್ತದ.
ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಖುಷಿಯಾಗಿರಿ.